ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ಇವತ್ತಿನ ಈ ವಿಡಿಯೋದಲ್ಲಿ ಜಾತಕದ ಪ್ರಕಾರ ನಿಮ್ಮ ಮದುವೆ ಸಮಯವನ್ನು ನಿರ್ಧರಿಸ್ತಕ್ಕಂಥದ್ದು. ಅಂದರೆ ಜಾತಕದಲ್ಲಿ ಮದುವೆ ಆಗ್ತಕ್ಕಂಥ ಯೋಗ ಯಾವಾಗ ಬರುತ್ತೆ ಅಂತ ನೋಡ್ಕೊಳ್ಳೋಣ ವೀಕ್ಷಕರೇ. ಬನ್ನಿ, ಉದಾಹರಣೆಗೆ ಮೇಷ ಲಗ್ನ ತಗೊಳ್ಳೋಣ. ಮೇಷ ಲಗ್ನ ತಗೊಂಡ್ರೆ ಲಗ್ನದಿಂದ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸಪ್ತಮ ಸ್ಥಾನ. ಅಂದರೆ ಲಗ್ನದಿಂದ ಎರಡನೇ ಮನೆ, ಏಳನೇ ಮನೆ ಮತ್ತು ಹನ್ನೊಂದನೇ ಮನೆ, ಈ ಮೂರು ಮನೆಗಳಲ್ಲಿ ದಶಾ ಮತ್ತು ಭುಕ್ತಿ ಅಂತರ್ಭುಕ್ತಿ ಬಂದಾಗ ಮದುವೆ ಆಗ್ತಕ್ಕಂಥ ಯೋಗ ಬಲಾಢ್ಯವಾಗಿರ್ತಕ್ಕಂಥದ್ದು. ಟೂ ಸೆವೆನ್ ಲೆವೆನ್ ಕಾಂಬಿನೇಷನ್ ಅಂತ ಕರಿತೀವಿ. ನಿಮ್ಮದು ಯಾವುದೇ ಕುಜದೋಷ ಇರಲಿ, ಸರ್ಪದೋಷ ಇರಲಿ, ಜಾತಕದಲ್ಲಿ ಏನೇ ಸಮಸ್ಯೆ ಬಂದಿರಲಿ, ಆದರೆ ದಶಾಂತರ ದಶ ಭುಕ್ತಿ ಫಲ ಎರಡನೇ ಮನೆ ದಶೆ ಬಂದಾಗ, ಉದಾಹರಣೆಗೆ ಮೇಷ ಲಗ್ನ ತಗೊಂಡ್ರೆ ಈ ಮೇಷ ಲಗ್ನಕ್ಕೆ ಎರಡನೇ ಮನೆ ಅಧಿಪತಿ ಶುಕ್ರ, ಏಳನೇ ಮನೆ ಅಧಿಪತಿನೂ ಶುಕ್ರನಾಗ್ತಾನೆ. ಅನಂತರ ಹನ್ನೊಂದನೇ ಮನೆ ಅಧಿಪತಿ ಶನಿ ಆಗ್ತಾನೆ. ಅಂದರೆ ಶುಕ್ರ, ಇಲ್ಲಿ ಶುಕ್ರ, ಶನಿ ಹನ್ನೊಂದನೇ ಮನೆ ಅಧಿಪತಿ. ಶುಕ್ರದಶೆ ಶುಕ್ರ ಭುಕ್ತಿ, ಶನಿ ದಶೆ ಶನಿ ಭುಕ್ತಿ, ಅಥವಾ ಯಾವುದೇ ದಶೆ ಇರಲಿ ಭುಕ್ತಿ ಫಲಗಳಲ್ಲಿ ಶನಿ ಶನಿ ಅಥವಾ ಶುಕ್ರ ಬಂದಾಗ, ಅಂದರೆ ಯಾವುದೇ ಲಗ್ನ ಆಗಿರಲಿ, ನಿಮ್ಮದು ಉದಾಹರಣೆಗೆ ಮೇಷ ಲಗ್ನ ತಗೊಂಡೇನೋ ಮಿಥುನ ಲಗ್ನ ತಗೊಳ್ರಿ, ನಿಮಗೆ ಬೇಕಾದರೆ ನಿಮ್ದು ಯಾವ ಲಗ್ನ ನೋಡ್ಕೊಳ್ಳಿ. ಲಗ್ನದಿಂದ ಎರಡನೇ ಮನೆ, ಏಳನೇ ಮನೆ ಮತ್ತು ಹನ್ನೊಂದನೇ ಮನೆ, ಈ ಇಷ್ಟು ರಾಶಿಗಳಲ್ಲಿ ಈ ಅಧಿಪತ್ಯವನ್ನು ಹೊಂದಿರತಕ್ಕಂಥ ಭುಕ್ತಿ ಫಲಗಳು ಬಂದಾಗ, ದಶಾಭುಕ್ತಿಗಳಲ್ಲಿ ಭುಕ್ತಿ ಫಲಗಳು ಬಂದಾಗ ಯಾವುದೇ ಕಾರಣಕ್ಕೂ ಮದುವೆ ಡಿಲೇ ಆಗೋದಿಲ್ಲ. ಅಂದರೆ ಉದಾಹರಣೆಗೆ ಈಗ ರವಿ ದಶ ನಡೀತಾ ಇದೆ. ರವಿ ದಶದ ಎಲ್ಲಿದೆ ಗ್ರಹ, ಯಾವುದು ಯಾವ ಮನೆಯಲ್ಲಿ ಕೂತಿದೆ, ಅಥವಾ ಎರಡು ಏಳು ಹನ್ನೊಂದನೇ ಮನೆಯಲ್ಲಿ ಕೂತಿರ್ತಕ್ಕಂಥ ಗ್ರಹಗಳ ಭುಕ್ತಿಫಲ ದಶಾಭುಕ್ತಿ ಬಂದಾಗ ಇದು ಯಾವ ಕಾರಣಕ್ಕೂ ತಪ್ಪೋದಿಲ್ಲ. ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗ್ತಕ್ಕಂಥ ಯೋಗ ವೀಕ್ಷಕರಿದು. ಈಗ ಎರಡನೇ ಮನೆ ಅಧಿಪತಿ ದಶೆ ನಡೀತಾ ಇದೆ, ಉದಾಹರಣೆಗೆ ಶುಕ್ರ ದಶೆ ನಡೀತಾ ಇದೆ ಅಂತ ತಿಳ್ಕೊಳ್ಳೋಣ. ಶುಕ್ರ ದಶೆ ಶುಕ್ರ ಭುಕ್ತಿಲಿ ಅಂತರ್ಭುಕ್ತಿನೂ ಶುಕ್ರನೇ ಇರಬೇಕು. ಆ ಟೈಮಲ್ಲಿ ಪರ್ಟಿಕ್ಯುಲರ್ ಡೇಟ್ ಸಮೇತ ಫಿಕ್ಸ್ ಮಾಡ್ಬೋದು ವೀಕ್ಷಕರೇ, ಎರಡನೇ ಮನೆ ದಶೆ ಬಂದಾಗ. ಆಮೇಲೆ ಏಳನೇ ಮನೆ ಸತಿಸ್ಥಾನ ಅಂತ ಕರಿತೀವಿ ಪರ್ಟಿಕ್ಯುಲರಾಗಿ. ಲಗ್ನದಿಂದ ಸಪ್ತಮ ಭಾವ, ಯಾವುದೇ ಲಗ್ನ ಆಗಿರಲಿ, ಮೇಷ ಲಗ್ನಕ್ಕೆ ಸಪ್ತಮ ಭಾವ ಇದು ಯಾವುದು ತುಲಾರಾಶಿ ಆಗುತ್ತೆ. ಮಿಥುನ ಲಗ್ನಕ್ಕೆ ಸಪ್ತಮ ಭಾವ ಧನುಸು ರಾಶಿ ಆಗುತ್ತೆ. ಹಿಂಗೆ ಮೀನ ಲಗ್ನಕ್ಕೆ ಸಪ್ತಮ ಭಾವ ಕನ್ಯಾ ರಾಶಿ ಆಗುತ್ತೆ. ಮದುವೆ ಆಗ್ತಕ್ಕಂಥದ್ದು ನೋಡ್ತಕ್ಕಂಥದ್ದು ಜಾತಕದಿಂದ ಲಗ್ನದಿಂದ ಏಳನೇ ಮನೆ ಸತಿಸ್ಥಾನ ಅಂತ ಕರಿತೀವಿ ಪರ್ಟಿಕ್ಯುಲರಾಗಿ. ಏಳನೇ ಮನೆ ಸ್ಟ್ರಾಂಗ್ ಇರಬೇಕು. ಏಳನೇ ಮನೆಯಲ್ಲಿ ಎರಡು ಮೂರು ಗ್ರಹಗಳು ಕೂತಿದ್ರು ಕೂಡ ಬಲಾಢ್ಯವಾದ ಮದುವೆ ತಂದು ಕೊಡ್ತಕ್ಕಂಥದ್ದು.
ಆನಂತರ ಎರಡನೇ ಮನೆಯಲ್ಲಿ ಗ್ರಹಗತಿಗಳು ಇದ್ದರೂ ಕೂಡ ಮದುವೆ ಯೋಗ ತಂದು ಕೊಡುತ್ತೆ. ಹನ್ನೊಂದನೇ ಮನೆಯಲ್ಲಿರ್ತಕ್ಕಂಥ ಗ್ರಹಗತಿಗಳು ಕೂಡ ಮದುವೆ ಯೋಗನ ತಂದು ಕೊಡುತ್ತೆ. ಆಮೇಲೆ ಇನ್ನೊಂದು ಜ್ಯೋತಿಷ್ಯ ರೀತಿಯಲ್ಲಿ ಹೇಳ್ತಾರೆ, ಈ ಎರಡನೇ ಮನೆಯಲ್ಲಿ ಸಾರಿ ಏಳನೇ ಮನೆಯಲ್ಲಿ ಪಾಪಗ್ರಹಗಳು ಕೂತ್ರೆ, ಶನಿ ಕೂತ್ರೆ, ಕುಜ ಕೂತ್ರೆ, ರಾಹು ಕೂತ್ರೆ, ಕೇತು ಕೂತ್ರೆ ಮದುವೆ ಆಗಲ್ಲ, ಡಿಲೇ ಆಗುತ್ತೆ, ನೋ ಚಾನ್ಸ್. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪಾಪಗ್ರಹ ಆಗಲಿ ಅಥವಾ ಶುಭಗ್ರಹ ಆಗಲಿ, ಸಪ್ತಮ ಸ್ಥಾನದಲ್ಲಿ ಕೂತಿದ್ದಾನ, ನಿಮ್ಮ ದಶಾಭುಕ್ತಿ ನೋಡ್ಕೊಳ್ಳಿ. ಸಪ್ತಮದಲ್ಲಿರ್ತಕ್ಕಂಥ ಗ್ರಹದ ಭುಕ್ತಿ ಫಲ ನಡೀತಾ ಇದೆಯಾ, ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗುತ್ತೆ, ಯಾವುದೇ ಕಾರಣಕ್ಕೂ ಡಿಲೇ ಆಗಲ್ಲ. Karma means karma theory, that is karma ಏನಂದರೆ, ಈ ಗ್ರಹಗಳು ಖಗೋಳದಲ್ಲಿ ಯಾವ ಸಪ್ತಮ ಸ್ಥಾನದಲ್ಲಿ ಕೂತಿದೆ ಅಂದರೆ ತನ್ನ ಕರ್ತವ್ಯಕ್ಕೆ ಬಂದಾಗ, ಆ ಸಮಯ ಬಂದಾಗ ತನ್ನ ಕರ್ತವ್ಯವನ್ನು ಮಾಡಲೇಬೇಕೇ ಹೊರತು ಪಾಪಗ್ರಹ ಆದರೂ ಓಕೆ, ಶುಭಗ್ರಹ ಆದರೂ ಓಕೆ, ತನ್ನ ಕರ್ತವ್ಯವನ್ನು ಕಾರ್ಯನಿರ್ವಹಿಸಲೇಬೇಕೇ ಹೊರತು ಸುಮ್ಮನಿರೋಕ್ಕಾಗೋದಿಲ್ಲ. ಆ್ಯಸ್ ಎ ಟೈಮ್ ಅದಕ್ಕೆ ಹೇಳ್ತಿರೋದು. ಟೋಟಲಿ ದಶಾಂತರ ದಶ ಭುಕ್ತಿ ಫಲ ವೆರಿ ವೆರಿ ಇಂಪಾರ್ಟೆಂಟ್ ಜಾತಕದಲ್ಲಿ. ಏಳನೇ ಮನೆ ಭುಕ್ತಿ ಫಲ ನಡೀತಾ ಇದೆಯಾ, ಟೂ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗುತ್ತೆ, ಬರೆದಿಟ್ಕೊಂಬಿಡಿ. ಎರಡನೇ ಮನೆ ಭುಕ್ತಿ ಫಲ ನಡೀತಾ ಇದೆಯಾ, ಹಂಡ್ರೆಡ್ಗೆ hundred percent, two hundred percent. ಹನ್ನೊಂದನೇ ಮನೆ ನಡೀತಾ ಇದೆಯಾ, ಇವೆರಡಕ್ಕಿಂತ ಎಕ್ಸಲೆಂಟ್. ಇದು ದಶಾಭುಕ್ತಿಗಳಲ್ಲಿ ಬರಬೇಕು. ಎರಡನೇ ಮನೆ ಅಧಿಪತಿ, ಏಳನೇ ಮನೆ ಅಧಿಪತಿ ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿರ್ತಕ್ಕಂಥದ್ದು. ಇವು ಬಂತು ಅಂದರೆ ಆಮೇಲೆ ಇದಕ್ಕೆ ವ್ಯಯಭಾವ ಆಗಿರ್ತಕ್ಕಂಥ, ಉದಾಹರಣೆಗೆ ಈಗ ಮೇಷ ಲಗ್ನ ತಗೊಂಡಿನಿ, ಇದು ವ್ಯಯ ವ್ಯಯ ವ್ಯಯಭಾವ ಹನ್ನೆರಡನೇ ಮನೆ, ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ ಅಂತ ಕರಿತೀವಿ. ಎರಡು ಏಳು ಹನ್ನೊಂದಕ್ಕೆ ಒಂದು ಆರು ಮತ್ತು ಹತ್ತನೇ ಮನೆ, ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ ದಶಾಭುಕ್ತಿ ಏನಾದ್ರು ನಡೀತಾ ಇದ್ದರೆ ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ, ತಲೆನೇ ಕೆಡಿಸ್ಕೋಬೇಡಿ. ನಿಮ್ಮ ಜಾತಕದಲ್ಲಿ ಎಕ್ಸಾಕ್ಟಾಗಿ ಮದುವೆ ಇವಾಗ ಬರ್ತಕ್ಕಂಥದ್ದು ಇಷ್ಟೇ ಸಿಂಪಲ್. ಎರಡನೇ ಮನೆಯಲ್ಲಿರ್ತಕ್ಕಂಥ ಗ್ರಹಗಳು ಮತ್ತು ಎರಡು ಏಳು ಹನ್ನೊಂದನೇ ಮನೆಯಲ್ಲಿರ್ತಕ್ಕಂಥ ಅಧಿಪತಿಯಾಗಿರ್ತಕ್ಕಂಥ ಗ್ರಹಗಳು ಯಾವುದಾದ್ರಲ್ಲೂ ಒಂದರು ಬಂದರೂ ಕೂಡ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗುತ್ತೆ. ಅದು ಕುಜನೇ ಇರಲಿ, ರಾಹುನೇ ಇರಲಿ, ಕೇತುನೇ ಇರಲಿ, ಶನಿನೇ ಇರಲಿ. ಇದನ್ನು ತಪ್ಸೋಕ್ಕೆ ಸೃಷ್ಟಿಸಿರ್ತಕ್ಕಂಥ ಬ್ರಹ್ಮನಿಂದನೂ ಸಾಧ್ಯವಿಲ್ಲ. ಯಾಕಂದರೆ ನೀವು ಹುಟ್ಟಿರ್ತಕ್ಕಂಥ ಟೈಮಲ್ಲಿ ಖಗೋಳದಲ್ಲಿ ನಿಮ್ಮ ಜಾತಕಕ್ಕನುಸಾರವಾಗಿ ಬಂದಿರತಕ್ಕಂಥ ಗ್ರಹಗತಿಗಳನ್ನು ಯಾವುದೇ ಪೂಜೆ ಪುನಸ್ಕಾರಗಳಿಂದ, ಹೋಮ ಹವನಗಳಿಂದ ಸ್ಥಾನ ಬದಲಾಯಿಸಲು ಸಾಧ್ಯವಿಲ್ಲ. ಏನಂದರೆ ಸಪ್ತಮದಲ್ಲಿ ಉದಾಹರಣೆಗೆ ಶುಕ್ರ ಕೂತಿದ್ದಾನೆಂದರೆ ಸಪ್ತಮದಲ್ಲಿರುವ ಶುಕ್ರನನ್ನು ಅಷ್ಟಮ ಸ್ಥಾನಕ್ಕೆ ಸ್ಥಾನ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಯಾವ ಜ್ಯೋತಿಷ್ಕನಿಗೂ ಇರುವುದಿಲ್ಲ. ಇದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ಇಷ್ಟೇ ವೀಕ್ಷಕರೇ. ಟೂ ಸೆವೆನ್ ಲೆವೆನ್ ಕಾಂಬಿನೇಷನ್ ನಡೀತಾ ಇದೆಯಾ, ಮದುವೆ ಆಗುತ್ತೆ. ಅದಕ್ಕೆ ವ್ಯಯಭಾವ ಆಗಿರ್ತಕ್ಕಂಥ ಒನ್ ಸಿಕ್ಸ್ ಟೆನ್ ಒಂದು ಆರು ಹತ್ತನೇ ಮನೆ ಅಧಿಪತಿ ನಡೀತಾ ಇದೆಯಾ, ಮದುವೆ ಆಗಲ್ಲ. ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಆ ಟೈಮ್ ಬರೋ ತನಕ ಕಾಯಿರಿ, ಎಕ್ಸಲೆಂಟಾಗಿ ಆಗುತ್ತೆ ವೀಕ್ಷಕರೇ. ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಧನ್ಯವಾದಗಳು, ಒಳ್ಳೆಯದಾಗಲಿ. ಜೈ ಶ್ರೀ gurudatta.